ಆದಿತ್ಯನ ಬುದ್ಧಿವಂತಿಕೆ ಈ ವಿಚಾರದಲ್ಲಿ ಸದ್ದು ಮಾಡಿತ್ತು. ಅಂಜಲಿ ಸೇರಿದಂತೆ ಆದಿತ್ಯನ ಮದುವೆಯ ಬಗ್ಗೆ ಮನೆಯಲ್ಲಿ ಎಲ್ಲರೂ ಚರ್ಚೆ ಮಾಡಿದ್ದರು. ಇದರ ಪರಿಣಾಮವಾಗಿ ಯಾರಾದರೂ ತನ್ನ ಬಳಿ ಮಾತನಾಡುತ್ತಾರೆ ಎಂದು ಆದಿತ್ಯ ಭಾವಿಸಿದ್ದ. ಆದರೆ ಒಂದು ವಾರ ಕಳೆದರೂ ಅಂಜಲಿಯಾಗಲಿ ಅವಳ ತಂದೆ ತಾಯಿಯಾಗಲಿ ಆದಿತ್ಯನನ್ನು ಸಂಪರ್ಕಿಸಲೇ ಇಲ್ಲ. ಇದರಿಂದ ಆದಿತ್ಯನಿಗೆ ತಾನೇನಾದರೂ ಎಡವಟ್ಟು ಮಾಡಿದ್ದೇನೆಯೇ ಅನ್ನಿಸಿತು. ಅಂಜಲಿ, ರಾಜಶೇಖರ್, ಶೀಲಾ ಸೇರಿದಂತೆ ಯಾರಿಗೂ ಕೂಡ ಇದರ ಬಗ್ಗೆ ಆದಿತ್ಯನ ಬಳಿ ಮಾತನಾಡಲು ಇಷ್ಟವಿರಲಿಲ್ಲ. ಹೇಗೋ ಆತ ಜೀವನ ಕಟ್ಟಿಕೊಳ್ಳುತ್ತಿದ್ದಾನೆ, ಚೆನ್ನಾಗಿರಲಿ ಎಂದೇ ಯೋಚಿಸುತ್ತಿದ್ದರು. ಆದರೆ ಈ ವಿಚಾರದಲ್ಲಿ ಕಾವ್ಯಳ ಯೋಚನೆ ಮಾತ್ರ ವಿಭಿನ್ನವಾಗಿತ್ತು. ಯಾವಾಗಲೂ ಅಂಜಲಿ ಮತ್ತು ಆದಿತ್ಯ ಒಂದಾಗಬಾರದೆಂದು ಯೋಚಿಸುತ್ತಿದ್ದವಳು ಇಂದು ಏಕಾಂಗಿಯಾಗಿ ಆದಿತ್ಯ ಬೇರೆಯವರ ಜೊತೆ ವಿವಾಹವಾಗುತ್ತಿರುವುದನ್ನು ವಿರೋಧಿಸತೊಡಗಿದಳು. ಅಂಜಲಿ ಕಾವ್ಯಳ ಬಳಿ ಆಣೆ ಮಾಡಿಸಿಕೊಂಡಿದ್ದರಿಂದ ಏನೂ ಮಾಡಲಾಗದೆ ಸುಮ್ಮನೆ ಕುಳಿತಿರಬೇಕಾಗಿತ್ತು. ಇತ್ತ ಆದಿತ್ಯ ತನ್ನ ಮದುವೆಯ ವಿಚಾರ ಗೊತ್ತಾಗಿ ಅಂಜಲಿ ತನಗೆ ಫೋನ್ ಮಾಡಿ ಎಲ್ಲವನ್ನೂ ಹೇಳಿಕೊಳ್ಳುತ್ತಾಳೆ ಎಂದು ನಿರೀಕ್ಷಿಸಿದ್ದ. ಆದರೆ ಅಂಜಲಿಯಿಂದ ಯಾವ ಪ್ರತಿಕ್ರಿಯೆಯೂ ಬಾರದಿದ್ದರಿಂದ ಒಂದು ದಿನ ತಾನೇ ಅವಳಿಗೆ ಫೋನ್ ಮಾಡಿದ. ಸತತ 2-3 ಬಾರಿ ಪ್ರಯತ್ನಿಸಿದರೂ ಅಂಜಲಿ ಫೋನ್ ರಿಸೀವ್ ಮಾಡಲೇ ಇಲ್ಲ. ಈಗ ಆದಿತ್ಯನಿಗೆ ನಿಜವಾದ ಚಡಪಡಿಕೆ ಶುರುವಾಗಿತ್ತು. ಹೇಗಾದರೂ ಒಂದು ಬಾರಿ ಅಂಜಲಿ ಬಳಿ ಮಾತನಾಡಲೇಬೇಕು ಅನ್ನಿಸತೊಡಗಿತ್ತು. ಆಗ ನೆನಪಾದವಳೇ ಕಾವ್ಯ. ಕಾವ್ಯಳಿಗೊಂದು ಫೋನ್ ಮಾಡಿ ಸಾಧ್ಯವಾದರೆ ಅವಳ ಫೋನನ್ನು ಅಂಜಲಿಗೆ ಕೊಡುವಂತೆ ಕೇಳಿಕೊಳ್ಳಬಹುದು ಎಂದುಕೊಂಡು ಕಾವ್ಯಳಿಗೆ ಡಯಲ್ ಮಾಡಿದ. ಅಂಜಲಿಯ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ ಕಾವ್ಯಳಿಗೆ ಆದಿತ್ಯನ ಫೋನ್ ನೋಡಿ ಆಶ್ಚರ್ಯವಾಯಿತು. ತಕ್ಷಣ ರಿಸೀವ್ ಮಾಡಿದಳು. ಹಲೋ ಮೇಡಮ್, ನಾನು ಆದಿತ್ಯ. ಗೊತ್ತಾಯಿತು, ಹೇಳಿ ಆದಿತ್ಯ, ಮದುವೆಗೆ ಕರೆಯೋದಕ್ಕೆ ಫೋನ್ ಮಾಡಿದ್ರಾ ಎಂದು ಮುಖಕ್ಕೆ ಹೊಡೆದಂತೆ ಕೇಳಿದಳು. ಆದರೆ ಆದಿತ್ಯ ಇದನ್ನು ಕಾವ್ಯಳಿಂದ ನಿರೀಕ್ಷಿಸಿರಲಿಲ್ಲ. ಅವಳ ಪ್ರಶ್ನೆಗೆ ಆದಿತ್ಯ ತಬ್ಬಿಬ್ಬಾದ. ಕಾವ್ಯ ಏನಾದರೂ ನಾನು ಅವಳನ್ನು ನಿರಾಕರಿಸಿದ್ದೇನೆ ಎಂಬ ಕೋಪಕ್ಕೆ ಈ ರೀತಿ ಹೇಳುತ್ತಿದ್ದಾಳೆಯೇ ಅನ್ನಿಸಿತು. ಅದು ಅಂಜಲಿ ಫೋನ್ ರಿಸೀವ್ ಮಾಡಲಿಲ್ಲ ಎಂದನು ತೊದಲುತ್ತಾ. ಹೌದಾ, ಅವಳು ಯಾಕೆ ರಿಸೀವ್ ಮಾಡ್ತಾಳೆ? ನೀವು ಯಾರಿಗೂ ಗೊತ್ತಾಗದಂತೆ ಮದುವೆ ಆಗೋಕ್ಕೆ ಹೊರಟಿದ್ದೀರಲ್ಲ, ನಿಮಗೆ ಈಗ ಅವಳ ನೆನಪಾಯ್ತಾ ಎಂದಳು ಕೋಪದಲ್ಲಿ. ಅದು ಹಾಗಲ್ಲ ಎಂದನು. ಹಾಗೂ ಇಲ್ಲ ಹೀಗೂ ಇಲ್ಲ, ನೀವು ನನ್ನನ್ನು ನಿರಾಕರಿಸಿದ್ದಕ್ಕೆ ನನಗೇನು ಬೇಸರವಿಲ್ಲ. ಆದರೆ ನೀವು ಪ್ರೀತಿಸಿದ್ದ ಅಂಜಲಿಯನ್ನು ಈ ವಿಚಾರದಲ್ಲಿ ಕಡೆಗಣಿಸಬಾರದಿತ್ತು ಎಂದಳು. ಅಂಜಲಿ ವಿಚಾರದಲ್ಲಿ ನಾನೇನು ಮಾಡಿದೆ ಎಂದು ಕೇಳಿದನು. ಇನ್ನೇನು ಮಾಡಬೇಕು? ಅಂಜಲಿ ನಿಮ್ಮನ್ನು ಇಷ್ಟಪಡ್ತಾ ಇದ್ರೂ ನೀವು ಬೇರೆ ಯಾರನ್ನೂ ಮದುವೆಯಾಗಲು ಹೊರಟಿದ್ದೀರಲ್ಲ. ಆಗಿ ಚೆನ್ನಾಗಿರಿ, ಇನ್ಮುಂದೆ ಅಂಜಲಿಗೆ ಯಾವತ್ತೂ ಫೋನ್ ಮಾಡಬೇಡಿ ಎಂದು ದಡಬಡನೆ ಫೋನ್ ಕಟ್ ಮಾಡಿದಳು. ಅರೆ, ಕಾವ್ಯ ಮೇಡಮ್ ಇದೇನು ಹೇಳುತ್ತಿದ್ದಾರೆ? ಅಂಜಲಿ ನನ್ನನ್ನು ಇಷ್ಟಪಡುತ್ತಿದ್ದಾಳೆ ಎನ್ನುವ ಮಾತು, ಅದು ಕಾವ್ಯಳ ಬಾಯಿಂದ? ಕಾವ್ಯಳ ಬಾಯಲ್ಲಿ ಈ ಮಾತು ಬಂದಿದ್ದರಿಂದ ಸತ್ಯಕ್ಕೆ ಬಹಳ ಹತ್ತಿರವಾದದ್ದು ಅನ್ನಿಸಿತು. ಹಾಗಾದರೆ ನಾನು ಹೊತ್ತಿಸಿದ ಕಿಡಿ ಮನೆಯೆಲ್ಲ ಹತ್ತಿಕೊಂಡಿದೆ ಎಂಬುದು ಖಾತ್ರಿಯಾಯಿತು. ಅದೂ ಅಲ್ಲದೆ ಕಾವ್ಯ ಅಂಜಲಿಯ ಪರವಾಗಿ ಮಾತಾಡಿದ್ದು ಒಳ್ಳೆಯ ಬೆಳವಣಿಗೆ ಅನ್ನಿಸಿತು. ಅಂಜಲಿ ನನ್ನ ಮಿಸ್ ಕಾಲ್ ನೋಡಿಯಾದರೂ ಫೋನ್ ಮಾಡಬಹುದು ಎಂದು ಬಹಳ ಹೊತ್ತು ಕಾದ. ಆದರೆ ಅಂಜಲಿಯಿಂದ ನೋ ರೆಸ್ಪಾನ್ಸ್.
ಆತ ಸುಮ್ಮನೆ ಕುಳಿತರೂ ಆತನ ಮನಸ್ಸು ಕೇಳಬೇಕಲ್ಲ. ಮತ್ತೆ ಮತ್ತೆ ಪ್ರಯತ್ನಿಸಿದ. ಅದೆಷ್ಟು ಸಲ ಫೋನ್ ಮಾಡಿದನೋ ಆತನಿಗೆ ಗೊತ್ತಿಲ್ಲ. ಅಷ್ಟರಲ್ಲಿ ಅಂಜಲಿ ಫೋನ್ ರಿಸೀವ್ ಮಾಡಿ ಹಲೋ ಎಂದಳು. ಆದಿತ್ಯನಿಗೆ ಮರುಭೂಮಿಯಲ್ಲಿ ನೀರು ಸಿಕ್ಕಿದ ಅನುಭವ. ಹಾಯ್ ಅಂಜಲಿ, ಅಷ್ಟು ಹೊತ್ತಿನಿಂದ ಫೋನ್ ಮಾಡ್ತಿದ್ದೀನಿ, ಯಾಕೆ ರಿಸೀವೇ ಮಾಡ್ತಿಲ್ಲ ಎಂದನು. ಸ್ವಲ್ಪ ಬ್ಯುಸಿ ಇದ್ದೆ ಎಂದು ಚುಟುಕಾಗಿ ಉತ್ತರಿಸಿದಳು. ಅಂಜಲಿ ಏನಾದರೂ ಮಾತನಾಡುತ್ತಾಳೆ ಎಂದು ನಿರೀಕ್ಷಿಸುತ್ತಿದ್ದ. ಆದರೆ ಅಂಜಲಿ ಮಾತ್ರ ಮೌನವಾಗಿದ್ದಳು. ಏನು ಮಾತನಾಡುವುದೋ ತಿಳಿಯಲಿಲ್ಲ. ಅದು ಅಂಜಲಿ, ಮುಂದಿನ ತಿಂಗಳು ನನ್ನ ಮದುವೆ, ನಮ್ಮ ಊರಲ್ಲೇ. ನಾನೀಗ ಊರಲ್ಲಿದ್ದೀನಿ, ಆದ್ದರಿಂದ ಇನ್ವಿಟೇಷನ್ ಕೊಡೋಕೆ ಆಗಲಿಲ್ಲ. ಫೋನ್ನಲ್ಲಿ ಕರೀತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಕುಟುಂಬ ಸಮೇತ ಖಂಡಿತ ನನ್ನ ಮದುವೆಗೆ ಬರಲೇಬೇಕು ಎಂದನು. ಅಂಜಲಿ ತನ್ನ ಯಾವ ಭಾವನೆಗಳನ್ನು ವ್ಯಕ್ತಪಡಿಸದೆ ಆಗಲಿ, ಖಂಡಿತ ಎಲ್ಲರೂ ಬರುತ್ತೇವೆ ಎನ್ನುತ್ತಾ ಫೋನ್ ಇಟ್ಟಳು. ಆಕೆಗೆ ತಿಳಿಯದಂತೆ ಕಣ್ಣಂಚಲ್ಲಿ ನೀರು ಜಾರಿತು. ಅಂಜಲಿ ಮದುವೆಯ ಬಗ್ಗೆ ಏನಾದರೂ ವಿಚಾರಿಸುತ್ತಾಳೆ ಎಂದುಕೊಂಡಿದ್ದ ಆದಿತ್ಯ. ಆದರೆ ಆತನ ನಂಬಿಕೆ ಹುಸಿಯಾಯಿತು. ಅಂಜಲಿ, ನೀನ್ಯಾಕೆ ಇಷ್ಟು ಕಠೋರ ಎಂದುಕೊಂಡ. ಒಂದು ಬಾರಿ ನನಗೆ ನೀನಂದ್ರೆ ಇಷ್ಟ, ನಿನ್ನನ್ನು ಬಿಟ್ಟು ಇರಲಾರೆ ಎಂದು ಒಂದು ಮಾತು ಹೇಳು. ನಾನು ನನ್ನ ಹೃದಯವನ್ನೇ ಕೊಟ್ಟು ಬಿಡುತ್ತೇನೆ. ಯಾಕೆ ಇಷ್ಟು ಸತಾಯಿಸುತ್ತೀಯಾ ಎಂದು ನೊಂದುಕೊಂಡ. ಆದಿತ್ಯನಿಗೆ ಗೊತ್ತಿತ್ತು, ತಾನಾಗಿ ಎಷ್ಟೇ ಬಾರಿ ಅವಳ ಬಳಿ ಹೋಗಿ ಗೋಗರೆದರೂ ಆಕೆ ತನ್ನನ್ನು ನಿರಾಕರಿಸುತ್ತಾಳೆ ಎಂಬುದು. ಅದಕ್ಕಾಗಿ ಇಂಡೈರೆಕ್ಟ್ ಆಗಿ ಈ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸಿದ್ದ. ಆದರೆ ಆ ಪ್ರಯತ್ನವೂ ವಿಫಲವಾಯಿತು. ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸುವುದು ಎಂಬ ಚಿಂತೆ ಕಾಡತೊಡಗಿತು. ಅವರ ತಂದೆ ತಾಯಿಯ ಬಳಿ ಮಾತನಾಡಲೇ ಎಂದು ಯೋಚಿಸಿದ. ಆದರೆ ಅಂಜಲಿ ಯಾರ ಮಾತಿಗೂ ತನ್ನ ನಿರ್ಧಾರವನ್ನು ಬದಲಿಸಲಾರಳು ಎಂಬುದು ತಿಳಿದಿತ್ತು. ಆಗ ಕಾವ್ಯ ನೆನಪಾದಳು. ಈಗಾಗಲೇ ಆದಿತ್ಯ ಕಾವ್ಯ ಬಳಿಯಲ್ಲಿ ಮಾತನಾಡಿದ್ದ. ಕಾವ್ಯಳಿಗೂ ಕೂಡ ನಾನು ಅಂಜಲಿಯನ್ನು ಬಿಟ್ಟು ಬೇರೆ ಮದುವೆ ಆಗುತ್ತಿರುವುದಕ್ಕೆ ಬೇಸರವಿದೆ. ಹೇಗಾದರೂ ಈ ವಿಷಯದಲ್ಲಿ ಆಕೆಯ ಸಹಾಯ ಪಡೆದುಕೊಳ್ಳೋಣ ಅನ್ನಿಸಿತು. ಮರುದಿನ ಆದಿತ್ಯ ಕಾವ್ಯಳಿಗೆ ಫೋನ್ ಮಾಡಿ ಎಲ್ಲ ವಿಚಾರವನ್ನು ಹೇಳಿದ. ಈಗ ಶಾಕ್ ಆಗುವ ಸರದಿ ಕಾವ್ಯಳದ್ದಾಗಿತ್ತು. ಏಕೆಂದರೆ ಆದಿತ್ಯ ಮದುವೆಯಾಗುತ್ತಿರುವ ವಿಚಾರ ಶುದ್ಧ ಸುಳ್ಳಾಗಿತ್ತು. ಇದೇನು ಹೇಳುತ್ತಿದ್ದೀರಾ ಆದಿತ್ಯ? ನೀವು ಏನು ಮಾಡಲು ಹೊರಟಿದ್ದೀರಿ? ಏನನ್ನು ಸಾಧಿಸೋಕೆ ಈ ನಾಟಕ ಎಂದು ಪ್ರಶ್ನಿಸಿದಳು. ಮೇಡಮ್, ನಿಮಗೆ ಇದು ನಾಟಕ ಅನ್ನಿಸಬಹುದು, ಆದರೆ ಇದು ನಿಜವಾಗುವ ಸಮಯ ದೂರವಿಲ್ಲ. ನನ್ನ ತಾಯಿ ನಾನು ಮದುವೆಯಾಗಲೇಬೇಕೆಂದು ಹಠ ಹಿಡಿದಿದ್ದಾರೆ. ಏನಾದರೂ ಆಗಲಿ, ಅದಕ್ಕೂ ಮೊದಲು ಒಂದು ಕೊನೆಯ ಪ್ರಯತ್ನ ಮಾಡಿಬಿಡೋಣ ಎಂದು ಈ ರಿಸ್ಕ್ ತೆಗೆದುಕೊಂಡೆ ಎಂದನು. ಈ ವಿಚಾರ ತಿಳಿದರೆ ಅಂಜಲಿ ನಿಮ್ಮನ್ನು ಒಪ್ಪುತ್ತಾಳೆ ಎಂದು ಹೇಗೆ ಭಾವಿಸಿದ್ದೀರಾ? ಅವಳು ಇದನ್ನೆಲ್ಲ ಇಷ್ಟಪಡುವುದಿಲ್ಲ, ನಿಮ್ಮ ಮೇಲೆ ಇನ್ನಷ್ಟು ಕೋಪಗೊಳ್ಳಬಹುದು ಎಂದಳು. ಏನಾದರೂ ಆಗಲಿ ಮೇಡಮ್, ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಕೇಳಿಕೊಂಡನು. ಕಾವ್ಯ ಕೂಡ ಆಗಲೇ ಮನಸ್ಸು ಬದಲಿಸಿದ್ದಳು. ಅಂಜಲಿ ಮತ್ತು ಆದಿತ್ಯನನ್ನು ಒಂದಾಗಿಸುವ ಪ್ರಯತ್ನದಲ್ಲಿ ಆಕೆಯೂ ಒಂಟಿಯಾಗಿದ್ದಳು. ಆಗಲಿ, ನಾನು ಸಹಾಯ ಮಾಡುತ್ತೇನೆ ಎಂದು ಒಪ್ಪಿಕೊಂಡಳು.
ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comments ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.